ಹುಟ್ಟಿನ ಪ್ರಕ್ರಿಯೆಗಳ ಹಿನ್ನೆಲೆ ಏನು ಅಂತ ಕೇಳಿದ್ದಕ್ಕೆ ಕೆಲವು ಉತ್ತರಗಳನ್ನು ನೀಡ್ತಾ ಬಂದರು. ಮುಂದೆ ಪರಾಶರರು ಆ ವಿಸ್ ವಿಸ್ತಾರವಾದ ಚಿತ್ರಣವನ್ನು ಕೊಡ್ತಾ, ಅವರು ಅನೇಕ ಬಾರಿ ಹುಟ್ಟಿ ಬರ್ತಾರೆ. ಕೇವಲ ಸೃಷ್ಟಿ ಅಂದ್ರೆ ಆ ಅದು ಹುಡುಗಾಟ ಅಲ್ಲ ಅಂತ ಈ ರೀತಿಯಾದ ಒಂದು ಎಚ್ಚರವನ್ನು ಕೊಡುವ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಬಂದರು. ಐದು ಸಾವಿರ ಮಕ್ಕಳನ್ನು ಪಡೆದಿದ್ದಾರೆ. ಅವರನ್ನೆಲ್ಲ ನಾರದರು ಒಂದ್ಸರ್ತಿ ಮಾತನಾಡಿಸ್ತಾರೆ ಅಂತ ಭಾಗ ನೋಡಿದ್ವಿ ನಾವು. ಮುಂದೆ ಸಂಗಮ್ಯ ಪ್ರಿಯ ಸಂವಾದೋ ದೇವರ್ಷಿರಿದಮಬ್ರವೀತ್ ಹೇ ಹರಿಯಶ್ವ ಮಹಾವೀರ್ಯ ಪ್ರಜಾಯೂಯಮತ್ ಯೂಯಂ ಕರಿಷ್ಯಥ ಈದೃಶೋ ಲಕ್ಷ್ಯತೆ ಯಜ್ಞೋ ಭವತಾಂ ಶ್ರೂಯತಾಮಿದಂ. ಕಪ್ಪು ಕುದುರೆಗಳ ಮೇಲೇರಿ ಸವಾರರಾಗಿ ಹರಿಯಶ್ವರೆಂದೇ ಹೆಸರಾದ ಓ ದಕ್ಷಪುತ್ರರೇ. ಹರಿಯಶ್ವ ಅನ್ನೋ ಹೆಸರಿಗೆ ಅಷ್ಟು ಅರ್ಥ ಇದೆ ನೋಡಿ. ಹರಿಯಶ್ವ ಅಂದ್ರೆ ಕಪ್ಪು ಕುದುರೆಯ ಮೇಲೇರಿ ಏರಿ ಸವಾರಿ ಮಾಡುವವರು ಅಂತ ಅರ್ಥ. ಓ ದಕ್ಷಪುತ್ರರೇ, ನೀವು ಮಹಾವೀರರು, ಏನೋ ಸೃಷ್ಟಿಗೆ ಪ್ರಯತ್ನದಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ, ಹೌದಾ? ಹೌದು ಹೌದು ಅಂತ ಜೋರಾಗಿ ತಲೆ ಅಲ್ಲಾಡಿಸ್ತಾರೆ. ಬಾಲಿಶಾಪತಯೂಯಂ ಯೇ ನಾಸ್ಯ ಜಾನೀತ ವೈಭುವ ಅಂತರೂರ್ಧ್ವಮತಶ್ಚೈವ ಕಥಂ ಸ್ರಕ್ಷತ ವೈ ಪ್ರಜಾ. ನನ್ನ ಮಾತನ್ನು ಸ್ವಲ್ಪ ಗಮನ ಇಟ್ಟು ಕೇಳ್ತೀರಾ? ನೀವು ಈ ಪ್ರವೃತ್ತಿಯನ್ನ ಏನು ತೋರಿಸ್ತಾ ಇದ್ದೀರಿ ಅಥವಾ ಈ ಪ್ರವೃತ್ತಿಯಲ್ಲಿ ಏನಿದ್ದೀರಿ, ಇದು ಹುಡುಗಾಟ ಅಷ್ಟೇ, ಬಾಲಿಶ. ನಿಮ್ಗೆ ಇದರ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ಲ, ನಿಮ್ಗೆ ಇದರ ಬಗ್ಗೆ ಏನು ಪ್ರಜ್ಞೆಯೇ ಇಲ್ಲ. ನಾಸ್ಯಾಹ ಜಾನೀತ ವೈಭುವ, ಈ ಭೂಮಿಯಲ್ಲಿ ಏನ್ ಬೇಕು, ಈ ಭೂಮಿಗೆ ಏನ್ ಅಗತ್ಯ ಇದೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಈ ಪ್ರಕೃತಿಯ ಮೂಲ ಏನು? ಅಂತರೂರ್ಧ್ವ ಮತಶ್ಚೈವ ಕಥಂ ಸ್ರಕ್ಷತ ವೈ ಪ್ರಜಾ. ಈ ಪ್ರಜೆಗಳನ್ನು ಸೃಷ್ಟಿ ಮಾಡ್ಲಿಕ್ಕೆ ಎಲ್ಲಿಂದ ಸೃಷ್ಟಿ ಮಾಡಬೇಕು, ಹೇಗೆ ಸೃಷ್ಟಿ ಮಾಡಬೇಕು, ಒಳಗೆ ಏನಿದೆ ಹೊರಗೆ ಏನಿದೆ. ಊರ್ಧ್ವಂ ತಿರ್ಯಗದಶ್ಚೈವ ಯದಾ ಅಪ್ರತಿಹತಾಗತಿ ತದಾ ಅಕಸ್ಮಾತ್ ಭುವೋ ನಾಂತಂ ಸರ್ವೇ ದ್ರಕ್ಷತ ಬಾಲಿಶಾ. ದೊಡ್ಡತನಕ್ಕೆ ನಾನೇನು ಹೇಳಿ, ನಿಮಗೆ ಸ್ವಲ್ಪ ತಲೆ ಖರ್ಚು ಮಾಡಿದ್ರೆ ತುಂಬಾ ಒಳ್ಳೆ ವಿಷಯ ಗೊತ್ತಾಗುತ್ತೆ. ಸೀದಾ ಕಾರ್ಯಪ್ರವೃತ್ತರಾದ್ರೆ ಏನೂ ಆಗಲ್ಲ. ಮೊದ್ಲೊಂದು ಸ್ವಲ್ಪ ನಾಲ್ಕು ಕಡೆ ಓಡಾಡಬೇಕು. ಓಡಾಡಿದಾಗ ಮಾಡಬೇಕಾದ ಕೆಲಸದಲ್ಲಿರುವ ಸ್ಪಷ್ಟತೆ ನಿಮಗೆ ಸಿಗುತ್ತೆ. ಈಗ ಏನೂ ತಿಳ್ಕೊಳ್ಳದೆ ನೀವು ಹೇಗೆ ಸೃಷ್ಟಿ ಮಾಡಬಲ್ಲಿರಿ? ಕಥಂ ಸ್ರಕ್ಷತ ಕಿಂಚಿತ್ ದ್ರಕ್ಷತ, ಹೇಗೆ ಸೃಷ್ಟಿ ಮಾಡ್ತೀರಿ? ಸ್ವಲ್ಪ ನೋಡ್ಕೊಳ್ಳಿ, ಸ್ವಲ್ಪ ಓಡಾಡಿ, ಸ್ವಲ್ಪ ಮಾಡ್ತೇನೆ ಅಂತ ಸೀದಾ ಹೋಗಿ ಒಂದು ಕಟ್ಟಿ ಕರ್ತವ್ಯ ಅಂತ ಭಾರಿ ಶ್ರದ್ಧೆಯಿಂದ ಮಾಡಿದ್ರು ಮಾಡಬೇಕಾದ ಕ್ರಿಯೆಯಲ್ಲಿ ಇರಬೇಕಾದ ಎಚ್ಚರಿಕೆಗಳಿಲ್ಲದೆ ಹೋದ್ರೆ ಅದು ಅನಾಹುತಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಮೇಲೆ ಕೆಳಗೆ ಆಚೆ ಈಚೆ ಹಿಂದೆ ಮುಂದೆ ಎಲ್ಲ ಕಡೆ ನೀವು ಸುತ್ತಾಡ್ತೀರಿ, ಅದರ ತಿರುಳನ್ನ ನಿಮ್ಮ ಬುದ್ಧಿ ಚೆನ್ನಾಗಿ ಗ್ರಹಿಸತ್ತೆ. ನಾರದರು ಹರಿಯೇಶ್ವರಿಗೆ ಹೇಳ್ತಾ ಇರುವ ಮಾತು. ಹೀಗಿದ್ದ ಮೇಲೆ ಸಂಗೇನ ತಾಸಾಂ ಯದ್ಬಂಧಂ ಸಂಸಾರೇ ತನ್ನವೇತ್ಸ್ಯಥ ಬಾಲಿಶಾ ಭತಯೂಯಂ ವೈ ನಾಸ್ಯಾ ಜಾನೀತ ವಿಪ್ಲವಂ. ಪ್ರಕೃತಿಯ ನೆಲೆಯನ್ನ ನೀವು ಮೂಲ ಏನನ್ನೋದನ್ನ ತಿಳ್ಕೊಳ್ಳಿಕ್ಕೆ ಯಾಕೆ ಪ್ರಯತ್ನ ಮಾಡ್ತಿಲ್ಲ? ಎಲ್ಲದರ ಒಳಗೆ ಹೊರಗೆ ವ್ಯಾಪಿಸಿರುವ ನಾರಾಯಣನನ್ನು ನೀವೇನು ಅರ್ಥನೇ ಮಾಡಿಕೊಳ್ಳಿಲ್ಲ. ನಾರಾಯಣನ ಬಗ್ಗೆ ನತಂ ತಂ ನವೇತ್ಸ್ಯತ ಗೋವಿಂದಂ. ಗೋವಿಂದ ಅಂದ್ರೆ ಭೂಮಿಯನ್ನ ಹೊತ್ತು ತಂದವ, ಗೋವಿಂದ ಅಂದ್ರೆ ವೇದಗಳನ್ನ ಎತ್ತಿ ತಂದವ, ಗೋವಿಂದ ಅಂದ್ರೆ ಹಸುಗಳಿಗೆ ಬಹಳ ಪ್ರಿಯನಾದವ. ಗೋವಿಂದ ಅನ್ನೋದಕ್ಕೆ ನೂರಾರು ಅರ್ಥ ಇದೆ. ನೀವು ಗೋವಿಂದನನ್ನು ತಿಳ್ಕೊಂಡೇ ಇಲ್ಲ. ಕಥಂ ಸುರಕ್ಷತ, ಅವನನ್ನು ತಿಳ್ಕೊಳ್ಳೋದೆ ಅವನ ಅಭಿಪ್ರಾಯ ಏನು, ಅವನ ಸಂಕಲ್ಪ ಏನು, ಅವನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದ, ನೀವ್ ಅದಕ್ಕೋಸ್ಕರ ಏನ್ ಮಾಡ್ತಿದ್ರಿ, ವಿರುದ್ಧವಾಗಿ ಮಾಡ್ತಿದ್ರು, ಸರಿಯಾಗಿ ಮಾಡ್ತಿದ್ರು, ಹೊಂದುವಂತೆ ಮಾಡ್ತಿದ್ರು, ಸ್ವಲ್ಪ ಅಲ್ಟ ಉಲ್ಟಾ ಪಲ್ಟ ಆಗ್ತಾ ಇದೆಯೋ, ಏನಾಗ್ತಿದೆ ಗೊತ್ತಾ ನಿಮಗೆ ನೀವೇನ್ ಮಾಡ್ತಿದ್ದೀರಿ ಅಂತ? ಬಾಲಿಶಾ ಬತ ಯೂಯಂ ವೈ ನಾಸ್ಯ ಜಾನೀತ ವಿಪ್ಲವಂ. ಈ ವಿಪ್ಲವದ ಬಗ್ಗೆ ನಿಮಗೇನು ಗೊತ್ತಾಗ್ತಿಲ್ಲ, ಏನ್ ಮಾಡ್ತಾ ಇದ್ದೀರಿ ಅಂತ. ನನಗೆ ಪ್ರಶ್ನೆ ಬರುವುದು, ಈ ಎಲ್ಲ ವಿಶ್ವದ ಸೃಷ್ಟಿಯ ಬಗ್ಗೆ ತಲೆತಿರುಕತನ ಏನಿದೆ ಅದು ನೀವೇ ಮಾಡಬೇಕು, ನಿಮ್ಮಿಂದನೇ ಆಗತ್ತೆ ಅಂತ ನಿಮ್ಗೆ ಯಾಕೆ ಹಠಕ್ ಬಂದಿದ್ದೀರಿ, ಹಠಕ್ಕೆ ಯಾಕೆ ಬಿದ್ದಿದ್ದೀರಿ? ಜಗತ್ತಲ್ಲಿ ಆಗ್ಬೇಕಾದದನ್ನ ಯಾರೂ ತಡಿಲಿಕ್ಕಾಗಲ್ಲ, ನಿಮ್ಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಮಾಡಿ ಎಡವಟ್ಟು ಕೆಲಸಕ್ಕೆ ಕೈ ಹಾಕಿ ಅದೇ ಶಾಶ್ವತವಾಗಿ ಉಳಿದ ಬದಲು ಸ್ವಲ್ಪ ಯೋಚಿಸಿ ಅಂತ ಹೇಳಿದಾಗ ಪರಾಶರರು ಆ ಕಥೆಯನ್ನು ಮುಂದುವಸ್ತಾ, ತೇತು ತದ್ವಚನಂ ಶ್ರುತ್ವಾ ಪ್ರಯಾತ ಸರ್ವತೋದಿತಂ ಸರ್ವತೋ ದಿಶಂ ಅದ್ಯಾಪಿ ನ ನಿವರ್ತಂತೆ ಸಮುದ್ರೇಭ್ಯ ಇವಾಪಗಾ. ಈ ಸಮುದ್ರದಲ್ಲಿ ತೆರೆಗೆ ಬಡಿದ ನೀರು ಬರ್ತೇನೆ ಈಗ ಅಂತ ಹಿಂದೆ ಹೋದದ್ದು ಮತ್ತೆ ಆ ತೆರೆ ಬರಲ್ಲ, ಅದೆಲ್ಲೋ ಜಾರಿ ಒಳಗೋಗಿರುತ್ತೆ, ಇನ್ನೊಂದು ತೆರೆ ಮೇಲೆ ಬರುತ್ತೆ. ಹಾಗೆ ಈ ಹರಿಯೇಶ್ವರು ಸಮುದ್ರ ದಾಟಿ ಆಚೆಗೆ ತಿಳಿಬೇಕು, ಸೃಷ್ಟಿಯ ರಹಸ್ಯವನ್ನ ಅರಿಬೇಕು ಅಂತ ಹೋದವರು ಮತ್ತೆ ಬರಲೇ ಇಲ್ಲ, ಮತ್ತೆ ಕಾಣ್ಲೇ ಇಲ್ಲ, ಅವರ ಸುದ್ದಿನೇ ಇಲ್ಲ. ಯೋಚನೆ ಆಯ್ತು ದಕ್ಷನಿಗೆ, ಏನು ಸಮುದ್ರದ ಹತ್ರ ಹೋದವರು ಒಂದು ವಿಷಯ, ಸಮುದ್ರಕ್ಕೆ ಹರಿದ ನೀರು ಹಾಗೆ ಕೂಡಲೇ ವಾಪಸ್ ಬರೋದುಂಟ? ಸಮುದ್ರದ ನೀರು ಎಲ್ಲ ಸಣ್ಣ ತೊರೆಯಿಂದ ಹಿಡಿದು ಕಟಾರದಿಂದ ಹಿಡಿದು ದೊಡ್ಡ ನದಿಯ ತನಕವೂ ಸಮುದ್ರ ಸ್ವೀಕರಿಸುತ್ತೆ, ಎಲ್ಲವನ್ನು ಸ್ವೀಕರಿಸುತ್ತೆ. ಹಾಗೆ ಇವರನ್ನು ಕೂಡ ಸ್ವೀಕರಿಸಿ ಅದು ವಾಪಸ್ ಕೊಡ್ಲೇ ಇಲ್ಲ.
ಹಾಗಾಗಿ ನಿಮ್ಮ ಎಲ್ಲೆಡೆ ವ್ಯಾಪಿಸಿರುವ ನಾರಾಯಣನನ್ನು ನೀವು ತಿಳ್ಕೊಂಡಿಲ್ಲ, ನೀವು ಸೃಷ್ಟಿ ಮಾಡ್ಲಿಕ್ಕೆ ಆಗಲ್ಲ. ಪ್ರಕೃತಿಯ ಸಂಬಂಧದಿಂದ ಪ್ರಜೆಗಳು ಸಂಸಾರದಲ್ಲಿ ಪಡುವ ಬವಣೆಯ ಬಗ್ಗೆ ನಿಮಗೇನು ಗೊತ್ತಿಲ್ಲ. ಸೃಷ್ಟಿ ಮಾಡ್ತೇವೆ ಅಂತ ಹೊರಟು ಬಿಟ್ರಿ. ಏನ್ ಕಷ್ಟ ಇದೆ, ಏನ್ ಸುಖ ಇದೆ, ಏನ್ ಬೇಕಿದೆ, ಏನ್ ಬೇಡ ಇದೆ, ಇದರ ಬಗ್ಗೆ ಯೋಚಿಸ್ಬೇಕಂತದ್ದ ಅವಶ್ಯಕತೆ ಇದೆ. ಇದು ಆ ನಾರದರು ಆ ಹರಿಯಶ್ವ ಹುಡುಗರಿಗೆ ತಲೆ ತಿಂದ ವಿಚಾರ. ನಿಮ್ಮ ತಲೆಗೆ ನಾನು ಏನ್ ಹೇಳಿದ್ದು ಅರ್ಥ ಆಗಿಲ್ಲ ಅಂತ ನನಗೆ ಅರ್ಥ ಆಯ್ತು. ಆದ್ರೆ ನಿಮ್ಮಂತ ಬಾಲಿಶರು ಕೂಡ ಅವರು ಪೆಕ್ ಒಂಥರ ಪೆಕ್ಕರ ತರ ಏನ್ ಹೇಳಿಕೊಟ್ಟಿದ್ದಾರೆ ಇವರು ಅಂತ ನೋಡ್ತಾ ಇದ್ರೆ ನಿಮ್ಮಂತವರು ಸೃಷ್ಟಿ ಮಾಡ್ತಾರ, ಸ್ವಲ್ಪ ಯೋಚನೆ ಮಾಡಿ ಅಂತ ಮತ್ತಷ್ಟು ಹುಳ ಬಿಟ್ಟು ಹೋದ್ರು. ಪರಾಶರರು ಆ ಋಷಿಯ ಮಾತನ್ನ ಕೇಳಿದ ಹರೀಶ್ವರ ಆ ತಲೆಯಲ್ಲಿ ಯೋಚನೆ ಬಂತು, ಪ್ರಕೃತಿಯನ್ನ ಸರಿಯಾಗಿ ತಿಳ್ಕೊಳ್ಬೇಕು, ಅದಕ್ಕೋಸ್ಕರ ಎಲ್ಲಾ ದಿಕ್ಕುಗಳಿಗೆ ಹೋಗಿ ಬರೋಣ ಅಂತ ಹೊರಟರು. ಹೊರಟು ತಿರುಗಿ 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 ವಾಪಸ್ ಬರ್ಲೇ ಇಲ್ಲ. ಸಮುದ್ರದ ಆಚೆಗೆ ಹೋದವರು ಆ ದಿಕ್ಕಿನಿಂದ ಈಚೆಗೆ ಬರ್ಲೇ ಇಲ್ಲ. ದಿಗ್ದಂತಗಳಿಗೆಲ್ಲ ಹೊರಟೋದ್ರು ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ, ಇವತ್ತಿಗೂ ವಾಪಸ್ ಬರ್ಲಿಲ್ಲ. ಹಾಗಾಗಿ ಪ್ರಕೃತಿಯ ನೆಲೆಯನ್ನ ಅರಿಯುವುದಕ್ಕಾಗಿ ಹೊರಗಿನಿಂದ ಎಷ್ಟು ಪ್ರಯತ್ನಿಸಿದ್ರೂ ಸಾಕಾಗುದಿಲ್ಲ, ಒಳಗಿಂದಲೇ ಪ್ರಯತ್ನ ಮಾಡಬೇಕು. ಮತ್ತೆ ಪ್ರಕೃತಿ ಮಾನಿನಿಯನ್ನು ಒಪ್ಪಿಸಿಕೊಳ್ಬೇಕು. ಹೀಗೆ ಸಮುದ್ರದೆಡೆಗೆ ಹರಿದು ಬಂದ ನದಿ ಮತ್ತೆ ಮರಳಿ ಹೋಗುವುದಿಲ್ಲ ಅನ್ನುವಂತೆ ಅವರ ಪಾಡು ಕೂಡ ಒಂದು ಸರ್ತಿ ರಾಮಚಂದ್ರ ನಾರದರ ಮಾತಿಗೆ ಕಟ್ಟುಬಿದ್ದು ಭಗವಂತನೆಡೆಗೆ ತಲೆ ಇಟ್ಟವರು ಮತ್ತೆ ಈಚೆಗೆ ತಲೆ ಹಾಕ್ಲೇ ಇಲ್ಲ, ಇಷ್ಟ ಆಗ್ಲಿಲ್ಲ ಅವ್ರಿಗೆ ಆ ಕೂಡ್ಲೆ. ಅವರ ಪಾಡು ಹಾಗೆ ಆಯ್ತು, ಸಮುದ್ರಕ್ಕೆ ನದಿ ಸೇರಿದ ಹಾಗೆ. ದಕ್ಷ ವೀರಣ ಅನ್ನುವ ಪುತ್ರಿಯಲ್ಲಿ ಹನ್ನೊಂದು ಸಾವಿರ ಮಕ್ಕಳನ್ನ ಮತ್ತೆ ಪಡೆದ. ಬಣ್ಣದ ಕುದುರೆ ಏರಿ ಶಬಲಾಶ್ವರ ಸೃಷ್ಟಿಯನ್ನು ತೊಡಗಿ ಆಗ ಹರಿಯೇಶ್ವರ ಬಂದರು. ಮತ್ತೆ ಹನ್ನೊಂದು ಸಾವಿರ ಮಕ್ಕಳನ್ನ ಸೃಷ್ಟಿ ಮಾಡಿ ಯಾರು? ಕಾಶ್ಯಪ. ಅವರು ಕೂಡ ಸೃಷ್ಟಿಗೋಸ್ಕರ ಹೊರಟರು. ಹಾಗೆ ಶಬಲಾಶ್ವರ ಸೃಷ್ಟಿಗೆ ತೊಡಗಿದಾಗ ಇದೇ ಪ್ರಶ್ನೆ ಬಂತು. ಇದೇ ಪ್ರಶ್ನೆ ಬಂದಾಗ ನಾರದರು ಮತ್ತೆ ಇದೇ ಪ್ರಶ್ನೆ ಕೇಳಿದ್ರು. ಕೇಳಿದಾಗ ಬ್ರಹ್ಮನನ್ನು ನೀವು ತಿಳ್ಕೊಳ್ಳದೆ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರಿಗೆ ಎಚ್ಚರಿಸಿದ್ರು. ಹೀಗೆ ಆ ಸೋ ಅವ್ರ ಹಿಂದಿನವರೆಲ್ಲೋದ್ರು ಅಂತ ಅವರನ್ನು ಹುಡ್ಕೊಂಡು ಬಂದವರು ಈ ಮಾತುಗಳನ್ನು ಕೇಳಿ ಅವರು ಕೂಡ ಎಲ್ಲೋ ಕಳೆದೆ ಹೋಗ್ಬಿಟ್ರು. ಸೋದರರ ಜೊತೆಗೆ ಬೆರೀಲಿಲ್ಲ, ವಾಪಸ್ ಮನೆಗೆ ಬರಲಿಲ್ಲ. ಇದು ಆಗ ನಡೆದ ಒಂದು ಘಟನೆ. ಇದರ ಮೇಲೆ ಮಹರ್ಷಿಯ ಪ್ರಕೃತಿಯ ನಿಜವಾದ ಸ್ವರೂಪವನ್ನು ಅರ್ಥೈಸಿಕೊಂಡು ಅಣ್ಣಂದಿರು ಹಾಕಿಕೊಟ್ಟ ದಾರಿಯಲ್ಲೇ ನಾವು ಕೂಡ ಹುಡುಕಾಡುವುದು ಕರ್ತವ್ಯ, ಹೋಗ್ಬರೋಣ ಅಂತ ಆ ಮಾತಾಡ್ಕೋತಾರೆ. ಮಾತಾಡ್ಕೊಂಡು ಅವರು ಹೊರಡುತ್ತಾರೆ, ಅಣ್ಣಂದಿರ ದಾರಿಯನ್ನೇ ತುಳಿತಾರೆ. ಆದ್ರೆ ಅವರು ಕೂಡ ಹಿಂದಿನಿಂದ ಅದೇ ನದಿಗೆ ಮತ್ತೊಂದು ನದಿಯ ಕವಲು ಸೇರಿ ಬಂದಾಗ್ಲೂ ಅದು ಸಮುದ್ರವನ್ನೇ ಸೇರುವಂತೆ ಈ ಶಬಲಾಶ್ವರ ಪರಿವಾರವು ಕೂಡ ಪೂರ್ತಿಯಾಗಿ ಅಲ್ಲೇ ಉಳಿದು ಬಿಡುತ್ತು ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.